ನಾನು ದಿನೇಶ್ ಕಳಿಗೆ ಅಂತೇಳಿ. ಇವತ್ತು ಸುಬ್ರಹ್ಮಣ್ಯದಲ್ಲಿ ಒಂದು ಆಘಾತಕಾರಿ ವಿಷಯ ಏನಂದ್ರೆ, ಸುಬ್ರಹ್ಮಣ್ಯದ ಸರ್ಕಾರಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಡ್ರೈವರ್ ಆಗಿರ್ತಕ್ಕಂಥ ಹೊನ್ನಪ್ಪಗೌಡ ಇವರು ದೇವರಗದ್ದೆ ಇವರು ಮಿಸ್ಸಿಂಗ್ ಆಗಿರುವ ವಿಷಯ. ಮಂಗಳವಾರ ಮಧ್ಯಾಹ್ನ ಸರಿ ಸುಮಾರು ಒಂದು ಮಧ್ಯಾಹ್ನ ಅಲ್ಲ, ಬೆಳಿಗ್ಗೆಯಿಂದ 9:30ಯಿಂದ ಅವರು ಮಿಸ್ಸಿಂಗ್ ಆಗಿ ಅದು ಮತ್ತೆ ಮಧ್ಯಾಹ್ನ ಮೇಲೆ ಹುಡುಕಾಟ ಆರಂಭಿಸಿ ಅವರು CCTV ಮೂಲಕ ಪತ್ತೆ ಆಗಿದ್ದು, ನಮ್ಮ ಸುಬ್ರಹ್ಮಣ್ಯದ ಅಗ್ರಹಾರದ ಹೊಳೆಯ ಬಳಿ ಹೋಗಿರುವುದು ಪತ್ತೆಯಾಗಿರುವಂಥದ್ದು. ಅವತ್ತು ತುಂಬ ಹುಡುಕಾಟ ನಡೆಸಿ ಇಲ್ಲಿನ ಸುಬ್ರಹ್ಮಣ್ಯದ ಸ್ಥಳೀಯರು, ರವಿ ಕಕ್ಕೆಪದವು, ನಾವು ಎಲ್ಲ ಹುಡುಕಾಟ ನಡೆಸಿ ರಾತ್ರಿ ವೇಳೆಗೆ ನಮ್ಮ ಸುಬ್ರಹ್ಮಣ್ಯ ಠಾಣೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ಅವರ ಮಿಸ್ಸಿಂಗ್ ಪ್ರಕರಣವನ್ನು ದಾಖಲಿಸಲಾಗಿರ್ತದೆ. ಅದಾದ ಮೇಲೆ ರಾತ್ರಿಯ ಇಲ್ಲಿನ ಮಳೆಯ ವಾತಾವರಣದ ಪರಿಸ್ಥಿತಿಗೆ ಅನುಕೂಲವಾಗಿ ಅವತ್ತು ಹುಡುಕಾಟ ಹೊಳೆಯಲ್ಲಿ ಹುಡುಕಾಟ ನಡೆಸಲಿಕ್ಕೆ ಆಗದಿರೋ ಕಾರಣ ನೆಕ್ಸ್ಟ್ ಡೇ ಅಂದ್ರೆ ಬುಧವಾರ ನಿನ್ನೆ ಬೆಳಿಗ್ಗೆಯಿಂದ ಇಲ್ಲಿ SDRF ತಂಡ ಆಗಿರ್ಬೋದು, ಸುಳ್ಯದ ಆರಕ್ಷಕ ಠಾಣಾ ಸಿಬ್ಬಂದಿಗಳು, ಮತ್ತೆ ನಮ್ಮ ರವಿ ಕಕ್ಕೆಪದವು ಅವರು, ಹಾಗೆ ನಾನು, ಇಲ್ಲಿನ ಸ್ಥಳೀಯರೆಲ್ಲರೂ ಸೇರಿಕೊಂಡು ನಾನು, ರವಿಯಣ್ಣ ಎಲ್ಲ ಬೆಳಿಗ್ಗೆ ಯಾವ ನಿರೀಕ್ಷೆ ಅಂದ್ರೆ ನನಗೆ ಒಂದು ಅವರ ಒಂದು ಮಿಸ್ಸಿಂಗ್ ಅಥವಾ ಹೊಳೆಗೆ ಹೋಗಿ ಹಾರಿರೋ ನಂಬಲಿಕ್ಕೆ ಆಗದಂತ ಪರಿಸ್ಥಿತಿ. ಯಾಕೆಂದ್ರೆ ಅವರಷ್ಟು ಒಂದು ಮಾನಸಿಕವಾಗಿ ಒಂದು ದೃಢತೆ ಉಳ್ಳಂತವರು, ಮತ್ತೆ ಅವರೊಂದು ಒಳ್ಳೆಯ ಈಜುಪಟು ಆಗಿರೋದ್ರಿಂದ ಎಲ್ಲಿಯಾದ್ರೂ ಅವರು ಬಹುಶಃ ನೀರಿಗೆ ಬಂದು ಹಾರಿದ್ದು ಅಂತಿದ್ರೆ ಅವರ ಕೊನೆಯ ಪಕ್ಷದಲ್ಲಿ ಅವರ ಮನಸ್ಸಿನ ಬದಲಾವಣೆಯನ್ನು ಚೇಂಜ್ ಮಾಡಿ ಎಲ್ಲಾದ್ರೂ ಈಜಿಕೊಂಡು ಹೋಗಿ ದಡ ಸೇರಿರ್ಬೋದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನಾನು, ರವಿ ಅಣ್ಣ, ಕಕ್ಕೆಪದವು ಇವರೆಲ್ಲ ಹೋಗಿ ತುಂಬಾ ನದಿ ದಡದಲ್ಲೆಲ್ಲ ತುಂಬಾ ಹುಡುಕಾಡಿದೆವು. ಅದಾದ ನಂತರ SDRF ತಂಡದವರು ಬಂದು ಸುಮಾರು ಒಂದು 10, 10:30ಗೆ ಅವರು ನೀರಿಗೆ ಅವರ ಬೋಟು ಮತ್ತೆ ಕಾರ್ಯಾಚರಣೆಗೆ ಇಳಿದು ತುಂಬಾ ಹುಡುಕಾಡಿದೆವು. ಅದರ ಮಧ್ಯದಲ್ಲಿ ನಾವು eshwar malpe ಅವರಿಗೂ ಕೂಡ ಕಾಲ್ ಮಾಡಿ ಇಲ್ಲಿನ ನೀರಿನ ಆಳ ತುಂಬಾ ಇರೋದ್ರಿಂದ ಅವರನ್ನು ಕೂಡ ಬರ್ಲಿಕ್ಕೆ ಹೇಳಿ ಸುಮಾರು ಅವರು 2 ಗಂಟೆ ಆಗುವಾಗ ನಿನ್ನೆ ಬುಧವಾರ 2 ಗಂಟೆಗೆ ಬಂದಿದ್ರು, ಬಂದು ಇಲ್ಲಿ ರೀಚ್ ಆಗಿದ್ದಾರೆ. ಸೊ ಇಷ್ಟೆಲ್ಲ ಅವರು ಕೂಡ ಮತ್ತೆ ಕ್ಯೂಬಾ ಡೈವಿಂಗ್ ಮಾಡಿ ತುಂಬಾ ಒಂದು 35-40 ಅಡಿ ಆಳ ಅಗ್ರಹಾರದ ಕೆಳಗಿರುವ ತಿರುವಿನಲ್ಲಿ ಒಂದು 45 ಫೀಟ್ ಆಳ ಇರುವಂತಹ ಹೊಂಡದಲ್ಲಿ ಕೂಡ ಅವರು ಕ್ಯೂಬಾ ಡೈವಿಂಗ್ ಮಾಡಿ ಎಲ್ಲ ಸರ್ಚ್ ಮಾಡಿದ್ದಾರೆ. ಆದ್ರೂ ನಮಗೆ ಎಲ್ಲಿಯೂ ಕೂಡ ಅವರ ಒಂದು ಪತ್ತೆ ಆಗದ ಕಾರಣ, ಮತ್ತೆ ಇಲ್ಲಿ ಮಳೆ ನೀರು ಎಲ್ಲ ಜಾಸ್ತಿ ಬಂದ ಕಾರಣ, ಮತ್ತೆ ನಿನ್ನೆ ಆಂಬುಲೆನ್ಸ್ ಆಂಬ್ಯುಲೆನ್ಸ್ ಡ್ರೈವರ್ಗಳ ಸಂಘದ ಅವರು ಕೂಡ ಸುಳ್ಯದಿಂದ ಕೂಡ ಅವರು ಕೂಡ ಬಂದಿದ್ರು. ಅವರು ಕೂಡ ರಾತ್ರಿ ಎಲ್ಲ ಹುಡುಕಾಡಿದ್ದಾರೆ, ಪತ್ತೆ ಆಗ್ಲಿಲ್ಲ. ಇವತ್ತು ಕೂಡ ಈ ಶೋಧ ಕಾರ್ಯ ಮುಂದುವರಿತಿದೆ. ನಾವು ಹೇಳುವುದಿಷ್ಟೇ, ಅವರು ಎಲ್ಲೇ ಇರ್ಲಿ ಹೇಗೆ ಇರ್ಲಿ ಅವರು ಜೀವಂತವಾಗಿ ನಮ್ಗೆ ಬರ್ಲಿ. ಯಾಕೆಂತ ಹೇಳಿದ್ರೆ ನಾನು ನನ್ನ ಪರ್ಸನಲ್ ಆಗಿ ಹೇಳುದಂತಿದ್ರೆ ನನಗೆ ತುಂಬಾ ಒಡನಾಟ ಇರೋ ನನ್ನ ಆತ್ಮೀಯ ಗೆಳೆಯ ಕೂಡ. ಮೊನ್ನೆ ತಾನೇ ನಾವು ಸೋಮವಾರ ದಿವಸ ಅವರು ಮಿಸ್ಸಿಂಗ್ ಆಗೋ ಮುಂದಿನ ದಿವಸ ಸೋಮವಾರ ನಾನು ಅವ್ರ ಹತ್ರ ಮಾತಾಡಿದ್ದೆ, ಮಧ್ಯಾಹ್ನ ಮಾತಾಡಿದ್ದೆ. ಮಾತಾಡುವಾಗ ಹೊನ್ನಪ್ಪಣ್ಣ ನಾವು ಮಂತ್ರಾಲಯಕ್ಕೆ ಹೋಗಿ ಬರುವ, ಫ್ರೀ ಇದ್ದೇವೆ ಹೋಗಿ ಬರುವ ಅಂತ ಹೇಳಿದೆ. ಆಯ್ತು, ನಾವು ನನ್ನ ಗಾಡಿಯಲ್ಲಿ ಅಥವಾ ನಿಮ್ಮ ಗಾಡಿಯಲ್ಲಿ ಹೋಗುವ, ಫ್ಯಾಮಿಲಿ ಸಮೇತ ಹೋಗಿ ಬರುವ ಅಂತೇಳಿ ನಾವು ಮಾತಾಡಿದ್ದೆವು. ಮತ್ತೆ ತತ್ಕ್ಷಣ ಫೋನ್ ಮಾಡಿ ವಾಪಸ್ಸು ಹೇಳಿದ್ರು, ನಾನು ನಾಳೆ ಸ್ವಲ್ಪ ಕೆಲಸ ಇದೆ, ಅಂದ್ರೆ ಮಂಗಳವಾರ, ಮತ್ತೆ ಸೂತಕ ಕೂಡ ಇದೆ, ನಾವು ನೆಕ್ಸ್ಟ್ ವೀಕ್ ಗುರುವಾರಕ್ಕೆ ಹೋಗುವ ಅಂತೇಳಿ, ಬುಧವಾರ ಹೋಗಿ ಗುರುವಾರ ಬರುವ ಅಂತೇಳಿ ನಾವು ಮಾತಾಡಿಕೊಂಡಿದ್ದೆವು. ಅವರ ಈ ಮಿಸ್ಸಿಂಗ್ ವಿಷಯ ನನಗೆ ಬಹಳ ಆಘಾತಕಾರಿಯಾಗಿದೆ. ನನಗೆ ನಿಜವಾಗ್ಲೂ ಈಗಲೂ ಕೂಡ ನನ್ನ ಕಣ್ಣ ಮುಂದೆ ಇದ್ದಾರೆ ಅಂತ ನನಗೆ ಆ ಭಾವನೆ ಬರ್ತಾ ಇದೆ. ಅವರು ಎಲ್ಲೇ ಇರ್ಲಿ ಹೇಗೆ ಇರ್ಲಿ ಆದಷ್ಟು ಬೇಗ ನಮ್ಮನ್ನು ಸೇರಿಕೊಳ್ಳಿ. ಅವರಿಗೆ ಈಗಾಗಲೇ ಅವರ ಕುಟುಂಬದವರು ಬಹಳ ದುಃಖದಲ್ಲಿದ್ದಾರೆ. ಆ ದುಃಖವನ್ನು ಭರಿಸುವಂತ ಶಕ್ತಿಯ ಭಗವಂತ ಅವರು ಕೊಡ್ಲಿ ಅಂತ ಹೇಳಿ ನಾನು ಈ ಮೂಲಕ ಪ್ರಾರ್ಥನೆ ಮಾಡುದು.
Rope, rope.
ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು 3 ದಿನದ ಕಾರ್ಯಾಚರಣೆ ನಡೀತಿದೆ. ನಮ್ಮ ಜೊತೆಗೆ SDRF ಮತ್ತು ಫೈರ್ ಬ್ರಿಗೇಡ್ನವರು ಹಾಗೂ ಇಲ್ಲಿನ ಕುಕ್ಕೆಬದ್ದೆ ರವಿ ಕಕ್ಕೆಬದ್ದೆ ಅವರು ಸಹ ಇದ್ದಾರೆ. ಹಾಗೂ ಇಲ್ಲಿನ ಸ್ಥಳೀಯರು ಸಹ ತುಂಬ ಜನ ಇದ್ದಾರೆ. ಹಾಗೂ ನಮ್ಮ ಸುಳ್ಯದ ಒಂದು ತಂಡ ಇದೆ, ಆಂಬುಲೆನ್ಸ್ ಡ್ರೈವರ್ ಇದ್ದಾರೆ. ಹಾಗೂ ಅಚ್ಚು ಅವರು ಸಹ ಇದ್ದಾರೆ. ಸುಳ್ಯದಿಂದ ಸುಮಾರು 100, 200, 300 ಜನ ಸಹ ಹುಡುಕಾಡ್ತಾ ಇದ್ದಾರೆ. ಆದರೆ ನೀರು ನೋಡುವಾಗ ತುಂಬ ಕೋಲ್ಡ್ ಆಗಿದೆ, ಬಾಡಿ ಎಲ್ಲ ಡಿಕಂಪೋಸ್ ಆಗಿಲ್ಲ, ಮೇಲೆ ಬರಲಿಲ್ಲ ಅಂತ ಒಂದು. ಯಾಕೆಂದ್ರೆ ಇಲ್ಲಿಂದ ನಾವು ಸುಮಾರು ಒಂದು ಎಷ್ಟು ಕಿಲೋಮೀಟರ್, ಆ 3 ಕಿಲೋಮೀಟರ್ ನಿಲ್ಲುವ ಜಾಗ, ಆ ಜಾಗ ತನಕ ಹೋಗಿ ಬಂದೆ.
2.5, 2.5, 3 ಕಿಲೋಮೀಟರ್.
ನೀರಿನ ಪ್ರೆಷರ್ ಜಾಸ್ತಿ ಉಂಟು, 9.6 ಅಷ್ಟು ಸ್ಪೀಡ್ ಕರೆಂಟ್ ಉಂಟು ನೀರ್ದು. ಆ ಪ್ರೆಷರ್ಗೆ ಬೋಟ್ ಮುಂದೆ ಬರ್ಲಿಕ್ಕೆ ಆಗಲ್ಲ. ನಾವು ಹಿಂದೆ ಹೋಗಿ ಹುಡ್ಕೊಂಡು ಬರ್ಬೋದು, ಆದ್ರೆ ಬರ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಆದ್ರೂ ಸಹ ಆ ಜಾಗಕ್ಕೆ ಹೋಗಿ ಹುಡ್ಕೊಂಡು ಬಂದಿದ್ದೇವೆ. ಅದ್ರ ಮೇಲೆ ಎಲ್ಲಿ ಸಹ ದೇಹ ಸಿಕ್ಕಿಲ್ಲ. ನಾವು ವೇಟ್ ಮಾಡಬೇಕಾಗ್ತದೆ, ಯಾಕಂದ್ರೆ ನೀರಿನ ಒಳಹರಿವು ಮತ್ತೆ ನೀರಿನ ಕೋಲ್ಡ್ ತುಂಬ ಇದೆ, ಡಿಕಂಪೋಸ್ ಆಗಿಲ್ಲ ಅಂತ ನಮ್ಮ ಒಂದು ಊಹೆ ಇರ್ಬೋದು. ಆದಷ್ಟು ಬೇಗ ದೇಹ ಮೇಲೆ ಬಂದ ಮೇಲೆ ನಾವು ಹುಡುಕುವ ಅಂತ. ಇನ್ನೂ ಸಹ ನಮ್ಮ ಒಂದು ಕಾರ್ಯಾಚರಣೆ ನಾವು ಸಹ ಇನ್ನೂ ಸಹ ಎಫೆಕ್ಟ್ ಹಾಕಿ ಎಲ್ಲ ಟೀಮ್ನ NDRF ಆಗಲಿ, SDRF ಆಗಲಿ, ಹಾಗೂ ಫೈರ್ ಬ್ರಿಗೇಡ್ ಹಾಗೂ ಸ್ಥಳೀಯರು ಎಲ್ಲ ಟೀಮ್ಸ್ ಎಲ್ಲ ಒಟ್ಟಾಗಿ ಆ ದೇಹವನ್ನು ಹುಡುಕುವ ಒಂದು ಕಾರ್ಯಾಚರಣೆ ನಾವೆಲ್ಲ ಇದ್ದೇವೆ. ಆದಷ್ಟು ಬೇಗ ನಾವು ಹೇಳುದಿಷ್ಟೇ, ಅವರೆಲ್ಲಾದ್ರು ಎಲ್ಲ ಬಿದ್ದರು ಎಲ್ಲ ಜೀವಂತವಾಗಿ ಇರಲಿ ಅಂತ ನಮ್ಮ ಒಂದು ಆಶಾಭಾವನೆ.
ಜೀವದಲ್ಲಿ
ಆದರೆ ಇವತ್ತು 3 ದಿವಸ ಆಯಿತು, ನಮಗೆ ಒಂದು ಕ್ಲೂ ಇಲ್ಲ. ಆದಷ್ಟು ಬೇಗ ಆ ದೇಹ ಬಿದ್ದರೆ ಆ ದೇಹ ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಆದರೆ ಅವ್ರು ಜೀವಂತವಾಗಿ ಬರಲಿ ಅಂತ ಎಲ್ಲರ ಒಂದು ಆಶೀರ್ವಾದ ಒಂದು ಬರಲಿ ಅಂತ ನಾವು ಎಲ್ಲರೆಲ್ಲ ಕೇಳ್ತಾ ಇದ್ದೀವಿ.
Thank you.